ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಅಚ್ಚರಿಯ ಸುದ್ದಿ, ಲಖನ್ jarkiholi ಅವರಿಂದ ಒಂದು ಅಚ್ಚರಿಯ ಸುದ್ದಿ. ಅದೇನಪ್ಪ ಅಂದರೆ, ನಿನ್ನೆ ರಮೇಶ್ jarkiholi ಅವರ ಸುಪ್ರೀಂ ಕೋರ್ಟ್ ಆದೇಶ ಅವರ ಪರವಾಗಿ ಬಂದ ನಂತರ ಪಟಾಕ್ಷಿ ಹಾರಿಸಿದವರು, ವಿಜಯೋತ್ಸವ ಆಚರಿಸಿದವರು ಯಾರು? ಅವರು ಯಾರಂದ್ರೆ ಲಖನ್ ಅವ್ರು ಹೇಳ್ತಾರೆ, ವಿಜಯೋತ್ಸವ ಮತ್ತು ಪಟಾಕ್ಷಿ ಹಾಕಿ ಕೂಗು ಹಾಕಿದವರು ಲಾಭ ಪಡೆದ ಫಲಾನುಭವಿಗಳು. ಭಾರಿ ಅಚ್ಚರಿಯ ಸುದ್ದಿ. ಆ ಲಾಭದಾಯಕ ಪಡೆದ ಫಲಾನುಭವಿಗಳು ತಮ್ಮ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಅಂದರೆ ಮತ್ತೆ ಲಾಭ ಪಡೆಯುವಲ್ಲಿ ದಾಪುಗಾಲು ಹಾಕಲಿಕ್ಕೆ ಒಂದು ದಾರಿ ಮಾಡ್ಕೊಳ್ತಾ ಇದ್ದಾರಂತ ಕಾಂಗ್ರೆಸ್ ಅಭ್ಯರ್ಥಿ ಲಖನ್ jarkiholi ಅವರು ಹೇಳಿದರು. ಇದು ಬಹಳ ಮಹತ್ವವಾದ ಸುದ್ದಿ. ನೋಡಿ, Gokak ಕ್ಷೇತ್ರ ದಿನೇ ದಿನೇ ರಣರಂಗ ಆಗ್ತಾ ಇದೆ. ಇನ್ನೂವರೆಗೆ ಅಶೋಕ್ ಪೂಜಾರಿಯ ನಿಲುವು ಇನ್ನೂ ತಿಳಿದಿಲ್ಲ. ಅಶೋಕ್ ಪೂಜಾರಿ ಹದಿನಾರನೇ ತಾರೀಕಕ್ಕೆ ತಮ್ಮ ಬೆಂಬಲಿಗರ ಮತ್ತೆ ಸಭೆ ಕರೆದಿದ್ದಾರೆ. ಹದಿನೆಂಟು ಕೊನೆ ದಿನ ಇದೆ. ಎರಡು ಮೂರು ದಿನದಲ್ಲಿ ಯಾವುದೇ ತೀರ್ಮಾನ ಆಗಲೇಬೇಕು. ಕಾಂಗ್ರೆಸ್ ಹೈಕಮಾಂಡು ಮೌನ ವಹಿಸಿದೆ. ಇನ್ನೂವರೆಗೆ ಲಕ್ಕನ್ ಅವರ ಘೋಷಣೆ ಆಗ್ತಾ ಇಲ್ಲ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತೆರೆಯ ಮರೆಯಲ್ಲಿ ದೆಹಲಿ ಹೈಕಮಾಂಡ್ ಮೇಲೆ, karnataka ದ ಕೆ ಪಿ ಸಿ ಸಿ ಮೇಲೆ ತಮ್ಮ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಮತ್ತೊಂದು ಅಚ್ಚರಿಯ ಸುದ್ದಿ ಲಕ್ಷ್ಮೀ ಹೆಬ್ಬಾಳ್ಕರ್ ನೋಡಿ, ಶಾಸಕಿ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗುಪ್ತವಾಗಿ ಮಾನ್ಯ ಯಡಿಯೂರಪ್ಪ ಮುಖ್ಯಮಂತ್ರಿ karnataka ಸರ್ಕಾರದ್ದು ಅವರ ಮನೆಗೆ ಹೋಗಿ ಭೇಟಿಯಾಗಿ ಏನು ಗುಪ್ತವಾಗಿ ಹೇಳಿದರು ಅದನ್ನ ನಾವು ವಿಚಾರ ಮಾಡಿದಾಗ, ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಾಗ, ಅವರನ್ನ ಕೇಳಿದಾಗ ಅವರು ಹೇಳ್ತಾರೆ, ನಾನು ನನ್ನ ಗ್ರಾಮೀಣ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಕ್ಕೆ ಅನುದಾನ ಬಿಡುಗಡೆ ಮಾಡುವಗೋಸ್ಕರ ಹೋಗಿದ್ದೆ ಅಂತ. ಇದು ಒಂದು ಅಚ್ಚರಿಯ ಸುದ್ದಿ, ಅಚ್ಚರಿಯ ವಿಷಯನೂ ಸಹಿತ. ತನ್ನ ಗ್ರಾಮೀಣ ಕ್ಷೇತ್ರದ ಅಭಿವೃದ್ಧಿಗಾಗಿ ಇಂಥ ಕ್ಲಿಷ್ಟಕರ ಇಲೆಕ್ಷನ್ ಚುನಾವಣೆಯ ಸಮಯದಲ್ಲಿ ಹೋಗಿ ಭೇಟಿಯಾಗುವುದು ಯಾವ ವಿಧ ವಿವಾದಾತ್ಮಕ ವಿಷಯವಿದೆ ಇದು? ಇದು ಎಲ್ಲರೂ ಬಹಳ ಕೂಲಂಕುಷವಾಗಿ ವಿಚಾರ ಮಾಡಬೇಕು ವೀಕ್ಷಕರೇ. ಕಳೆದ ಎರಡು ವರ್ಷದಿಂದ ಅವರು ತಮ್ಮ ಮುಖ್ಯಮಂತ್ರಿಯಾದಂಥ, ತಮ್ಮ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾದಂಥ ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿರಲಿಲ್ಲ. ಈಗ ಸಡನ್ಲಿ ತಕ್ಷಣ ದಿಢೀರನೆ ಯಡಿಯೂರಪ್ಪ ಅವರ ಮನೆಗೆ ಹೋಗಿ ಭೇಟಿಯಾಗಿದ್ದು ಯಾವ ವಿಷಯ? ಅಭಿವೃದ್ಧಿಯ ವಿಷಯವೋ, ರಮೇಶ್ jarkiholi ಅವರಿಗೆ ಟಿಕೆಟ್ ತಪ್ಪಿಸುವ ಕುತಂತ್ರವೋ? ಅದು ಇನ್ನು ಕೆಲವೇ ಗಂಟೆಗಳಲ್ಲಿ ನಮಗೆಲ್ಲರಿಗೂ ಗೊತ್ತಾಗುತ್ತೆ. ರಮೇಶ್ jarkiholi ಅವರು ಇವತ್ತು ಗುರುವಾರ ತಮ್ಮ ಕೆ ಕಾಂಗ್ರೆಸ್ ಬಿಟ್ಟು ಅವರ ಹೇಳಿಕೆ ಬಂದ ನಂತರ, ಸುಪ್ರೀಂ ಕೋರ್ಟದ ಆದೇಶ ಬಂದ ನಂತರ ಸಮ್ಮುಖವಾಗಿ ಹದಿನೇಳು ಶಾಸಕರು ಇಂದು ಬಿಜೆಪಿ ಕಚೇರಿಯಲ್ಲಿ ಕೆ ಬಿಜೆಪಿ ಅಧ್ಯಕ್ಷರ ಸಮ್ಮುಖದಲ್ಲಿ, ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರುವವರಿದ್ದಾರೆ. ಅವರು ಅಲ್ಲಿ ಬಿಜೆಪಿಯ ಬಾವುಟವನ್ನು ಹಿಡಿದು ಆಮೇಲೆ Gokak ಕ್ಷೇತ್ರಕ್ಕೆ ಬಿ ಫಾರ್ಮ್ದೊಂದಿಗೆ ಬರುತ್ತಾರೆ. ನಾಮಪತ್ರ ಸಲ್ಲಿಕೆ ಆಗುತ್ತೆ, ರಂಬಾಟ ಪ್ರಾರಂಭವಾಗುತ್ತೆ. ವೇದ ವಾಕ್ಯ, ಕೊಳಲು ವಾದನ, ಸ್ವರ ಕಂಠಗಳು ಗಂಭೀರವಾಗಿ Gokak ದಲ್ಲಿ ಮೊಳಗುತ್ತವೆ. ವಾದ ಪ್ರತಿವಾದಗಳು ದಿನೇ ದಿನೇ ಬೆಳೀತಾ ಇದ್ದಾವೆ. ಇದಕ್ಕೆ ವಿವಾದಾತ್ಮಕ ಹೇಳಿಕೆ ಮತ್ತೊಬ್ಬರನ್ನ ಹೇಳ್ತಾರೆ. karnataka ಪ್ರದೇಶ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ಒಂದು ವಿವಾದಾತ್ಮಕ ಹೇಳಿಕೆ ಹೇಳ್ತಾರೆ. ಡಿ ಕೆ she ಅವರು ಭಗವಂತನಿಗಿಂತ ಶ್ರೇಷ್ಠರು ಅಂತಾರೆ. ಎಂತ ವಿಷಯ ನೋಡಿ, ಡಿ ಕೆ ಶಿವಕುಮಾರ್ ಭಗವಂತನಿಗಿಂತಲೂ ಶ್ರೇಷ್ಠ ಅಂದ್ರೆ ದೇವರ ಪರಮಾತ್ಮನಿಗಿಂತಲೂ ಡಿ ಕೆ ಶಿವಕುಮಾರ್ ಶ್ರೇಷ್ಠರು. ಹಾಗಾದ್ರೆ Gokak ದ ಶಾಸಕ ರಮೇಶ್ jarkiholi ಕಾಂಗ್ರೆಸ್ದಲ್ಲಿದ್ದಾಗ ಶ್ರೇಷ್ಠರಲ್ವಾ? ಇದು ಒಂದು ವಿಚಾರ ಮಾಡುವಂಥ ಸಂಗತಿ. ಈಗ karnataka ಪ್ರದೇಶ ಕಾಂಗ್ರೆಸ್ದ ಮಹಿಳಾ ಅಧ್ಯಕ್ಷರಾದ ಪುಷ್ಪಾ ಅಮರನಾಥ್ ಅವರು ಈ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಸಾರ್ವಜನಿಕರು, ಮತದಾರರು ಪಕ್ಷ ಭೇದ ಮರೆತು ಕೆಲವರು ಬಹಳ ಇದರ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ. ಯಾವ ವ್ಯಕ್ತಿಗಳಿಗೆ ದೇವರ ಸಮಾನ ಅಂತ ಹೇಳ್ತಾ ಇದ್ದಾರಲ್ಲಪ್ಪ, ಎಲ್ಲಿಗೆ ಬಂತು ರಾಜಕಾರಣ, ಎಲ್ಲಿಗೆ ಬಂತು ನಮ್ಮ ವ್ಯಕ್ತಿ ಪೂಜೆಗಳು, ಪುರಸ್ಕಾರಗಳು, ಇಂಥ ಒಂದು ವಿವಾದಾತ್ಮಕ ಹೇಳಿಕೆ ಮುಂಚೆತ ಅವರು ಕೂಲಂಕುಷವಾಗಿ ತಮ್ಮ ಜ್ಞಾಪಕ ಶಕ್ತಿಯನ್ನು ಗಮನದಲ್ಲಿ ಇಟ್ಕೋಬೇಕು, ತಮ್ಮ ಹಿಡಿತದಲ್ಲಿ ಇಟ್ಕೋಬೇಕು. ಈಗ Gokak ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇದ್ದಾವೆ. ಅಶೋಕ್ ಪೂಜಾರಿ ಅವರು ಇನ್ನೂ ತೂಗುಯ್ಯಾಲೆಯಲ್ಲಿದ್ದಾರೆ. ಅವರು ಯಾವ ತೀರ್ಮಾನ ತೆಗೆದುಕೊಳ್ತಾ ಇದ್ದಾರೆ ಗೊತ್ತಿಲ್ಲ. ದೆಹಲಿ ಹೈಕಮಾಂಡ್ದಲ್ಲಿಯೂ ಅವರ ಕೆಲವು ಬೆಂಬಲಿಗರು, ಕಾಂಗ್ರೆಸ್ಸಿನ ಕೆಲವು ಬೆಂಬಲಿಗರು ದೆಹಲಿ ಹೈಕಮಾಂಡ್ದಲ್ಲಿ ಕುಳಿತುಕೊಂಡು ಅಶೋಕ್ ಪೂಜಾರಿ ಅವರಿಗೆ ಟಿಕೆಟ್ ಕೊಡಿ ಅಂತ ಮೇಲಿಂದ ಒತ್ತಡ ಸಹಿತ ತರ್ತಾ ಇದ್ದಾರೆ. ಆದರೆ ಇದಕ್ಕೆ ಟಗರು ಒಪ್ಪಬೇಕಲ್ಲ. ಟಗರು ಅಂದ್ರೆ ಯಾರು? ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಟಗರಿಗೆ ಟಕ್ಕರ್ ಕೊಡುವಂತ ತಯಾರಾಗ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈಗ ಬಹಳ ತುಂಬಾ ಕುತೂಹಲ ಮೂಡ್ತಾ ಇದೆ Gokak ಕ್ಷೇತ್ರ. ಕ್ಷಣ ಕ್ಷಣಕ್ಕೆ ಘಟನೆಗಳು ಬೇರೆ ಬೇರೆ ಆಗ್ತಾ ಇದ್ದಾವೆ. ಇದು ಯಾವ ರೂಪ ತಳೆಯುತ್ತೆ ಗೊತ್ತಿಲ್ಲ. ಅದಕ್ಕಾಗಿ ಅಶೋಕ್ ಪೂಜಾರಿ ಯಾವ ತಿರುವು ಪಡೆಯುತ್ತಾರೆ? ಲಖನ್ jarkiholi ಅವರು ಈಗಾಗಲೇ ಮೂರು ತಿಂಗಳಿಂದ ತಮ್ಮ ಸವಿಸ್ತಾರವಾದ ಮೂರು ನಾಲ್ಕನೇ ಸುತ್ತಿನ ಪ್ರಚಾರವನ್ನು ಮುಗಿಸಿಬಿಟ್ಟಿದ್ದಾರೆ. ಇನ್ನು ರಮೇಶ್ jarkiholi ಯಾವ ಬಿರುಗಾಳಿ ಚಂಡಮಾರುತ ಹಾಗೆ ಬಂದು ಅಪ್ಪಳಿಸುತ್ತಾರೋ ಅವರ ಕೆಲವರು ಬೆಂಬಲಿಗರು ಹೇಳ್ತಾರೆ, ಹುಲಿ ಬರ್ತಾ ಇದೆ, ಹುಲಿ ಬಂದ ಮೇಲೆ ಇಲ್ಲಿ ಎಲ್ಲೂ ಯಾರ್ಯಾರು ಅಡ್ಡಾಡಿದ್ರು ಅವರು ಎಲ್ಲರೂ ಮನೆ ಸೇರ್ತಾರಂತೆ ಹೇಳ್ತಾರೆ. ಅದಕ್ಕೆ ಈಗ ಯಾವ ತಿರುವು ಪಡೆಯುತ್ತೆ Gokak ಕುತೂಹಲದ ಮತಕ್ಷೇತ್ರ. ಹದಿನೇಳು ಕ್ಷೇತ್ರದಲ್ಲಿಯೂ ಹೈ ವೋಲ್ಟೇಜ್ ಅಂತ ನಾವು ಹೆಸರಿಟ್ಟು ಬಿಟ್ಟಿದ್ದೀವಿ. ಈ ಕುರುಕ್ಷೇತ್ರದಲ್ಲಿ ಯಾರ್ಯಾರು ಯಾವ್ಯಾವ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಾರೆ, ಆರೋಪ ಪ್ರತಿರೋಧಗಳನ್ನು ಮಾಡ್ತಾರೆ. ಅದಕ್ಕಾಗಿ ನಾವು ಇವತ್ತು ಸಾಯಂಕಾಲ ಅಥವಾ ನಾಳೆ ಒಂದು ಡಿಬೇಟ್ ಕಾರ್ಯಕ್ರಮ ಇಡ್ತಾ ಇದ್ದೀವಿ. ಅದರಲ್ಲಿ ಕಾಂಗ್ರೆಸ್ ಪ್ರಮುಖರು ಬರ್ತಾ ಇದ್ದಾರೆ, ಬಿ ಜೆ ಪಿ ಪ್ರಮುಖರು ಬರ್ತಾ ಇದ್ದಾರೆ, ಮತ್ತೊಬ್ಬರು ಯಾವುದೇ ಪಕ್ಷರಹಿತವಾದ ಒಬ್ಬ ಗಣ್ಯ ವ್ಯಕ್ತಿಯನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ, ಅದಕ್ಕೆ ತಯಾರಿ ಮಾಡ್ತಾ ಇದ್ದೇವೆ. ಆ ಡಿಬೇಟ್ ಕಾರ್ಯಕ್ರಮ ನಿಮಗೆ ನೇರ ಪ್ರಸಾರ ಮಾಡೋರಿದ್ದೀವಿ. ಇವತ್ತಿನ ಇದು ಮಹತ್ವವಾದ ಸುದ್ದಿ. ಮತ್ತೆ ಸಾಯಂಕಾಲ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ. ನನ್ನ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ನಂಬರ್ ಒನ್ ಚಾನಲ್ ಬೆಳೆಯಬೇಕು, ನಂಬರ್ ಒನ್ ಚಾನಲ್ಗೆ ಶೇರ್ ಮಾಡಿ, ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಯಾಕಂದರೆ Gokak ಘಟ್ಟದ ಪ್ರತಿಯೊಂದು ಕ್ಷಣ ಕ್ಷಣ ಸುದ್ದಿ ಕೊಡ್ತಾ ಇದ್ದೀವಿ ನಾವು. ಕಾಗೆ ಅವರ ಕ್ಷೇತ್ರದಲ್ಲಿಯೂ ಸುದ್ದಿ ನಾವು ಬಿತ್ತರಿಸ್ತಿದ್ದೀವಿ, ಅಲ್ಲಿಯೂ ಎಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಈಗ ನಮ್ಮ Gokak ಕ್ಷೇತ್ರದಲ್ಲಿ ಸಬ್ಸ್ಕ್ರೈಬರ್ ನೀವು ಆದರೆ ಬಲಗಡೆಯ ಗಂಟೆಯ ಬಟನ್ ಒತ್ತಿದರೆ ನಿಮಗೆ ನಮ್ಮ ನೇರವಾದ ಸವಿಸ್ತಾರವಾದ ವರದಿ ನಿಮಗೆ ನೇರ ತಲುಪುತ್ತದೆ. ಇದಕ್ಕಾಗಿ ನೀವು ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬಟನನ್ನು ಒತ್ತಿ. ಇಷ್ಟು ಇವತ್ತಿನ ಪ್ರಮುಖ ಮುಖ್ಯಾಂಶಗಳು. ಮತ್ತೆ ಬರುತ್ತೇನೆ. ನಮಸ್ಕಾರ.